ಅಸ್ಸಲಾಮು ಅಲೈಕುಮ್. ನಮಗೆಲ್ಲ ತಿಳಿದಿರುವಂತೆ ಇಡೀ ಕರ್ನಾಟಕವನ್ನೇ ಕಣ್ಣೀರಲ್ಲಿ ಮುಳುಗಿಸಿದಂತಹ ಇವತ್ತೊಂದು ಅಮಾಯಕನ ಕೊಲೆಯಾಗಿದೆ. ಇಂತಹ ಸಂದರ್ಭದಲ್ಲಿ ನನ್ನ ಪ್ರೀತಿಯ ಮಿತ್ರರಲ್ಲಿ ನನಗೆ ಹೇಳಲಿಕ್ಕಿರುವಂಥದ್ದು, ಇವತ್ತು ನಾವು ವ್ಯಕ್ತಪಡಿಸುತ್ತಿರುವಂತಹ ಬೇಜಾರು, ಆಕ್ರೋಶದ ಮಾತುಗಳು, ಸ್ಟೇಟಸ್ಗಳು, ಪೋಸ್ಟ್ಗಳು ಎಲ್ಲವೂ ಕೇವಲ 2 ದಿನಕ್ಕೆ ಮಾತ್ರ ಸೀಮಿತವಾಗದಿರಲಿ. ನಾವು ಸಾಧಾರಣ ಮಾಡುವಂತಹ ತಪ್ಪೇ ಇದು. ಯಾರದಾದರೆ ಒಬ್ಬರ ಕೊಲೆಯಾದರೆ 2 ದಿನಗಳಿಗೆ ಮಾತ್ರ ನಮ್ಮ ಸದ್ದು ಗದ್ದಲ ಎಲ್ಲವೂ ಇರುತ್ತೆ. 2 ದಿನ ಕಳೆದರೆ ನಾವು ನಮ್ಮ ಪಾಡಿಗೆ ಅಂತ ಹೋಗ್ತಾ ಇರ್ತೀವಿ. ಈ ಒಂದು ವಿಷಯದಲ್ಲಿ ಹಾಗೆ ಆಗಲೇಬಾರ್ದು. ನಾವು ಬೇರೆ ಬೇರೆ ಸಂಘಟನೆಗಳಾಗಿರ್ಬೋದು, ಆದರೆ ಈ ಒಂದು ನಮ್ಮ ಪ್ರೀತಿಯ ಸಹೋದರನಿಗೆ ಬೇಕಾಗಿ ಎಲ್ಲ ದ್ವೇಷಗಳು, ಅಸೂಯೆಗಳು, ಭೇದ ಭಾವಗಳೆಲ್ಲ ಬದಿಗಿಟ್ಟು ನಾವೆಲ್ಲ ಒಂದೇ ಎಂಬ ರೀತಿಯಲ್ಲಿ ಪರಸ್ಪರ ಕೈ ಜೋಡಿಸುತ್ತಾ ನಮ್ಮ ಪ್ರೀತಿಯ ಸಹೋದರನಿಗೆ ಬೇಕಾಗಿ ನಾವು ನ್ಯಾಯಕ್ಕಾಗಿ ಹೋರಾಡಲೇಬೇಕು. ಒಂದು ನೈಜ ಮುಸಲ್ಮಾನ ಅಥವಾ ಒಂದು ನೈಜ ಹಿಂದೂ ಅಥವಾ ಒಂದು ನೈಜ ಕ್ರಿಶ್ಚಿಯನ್ ಈ ಕೃತ್ಯವನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಕಾರಣ ಯಾವ ಧರ್ಮ ಕೂಡ ಅನ್ಯಾಯಕ್ಕೆ ಪ್ರೋತ್ಸಾಹವನ್ನು ನೀಡುವುದಿಲ್ಲ, ಇಂತಹ ಕೃತ್ಯಗಳಿಗೆ ಪ್ರೋತ್ಸಾಹವನ್ನು ನೀಡುವುದಿಲ್ಲ. ಧರ್ಮವನ್ನು ಅರಿಯದಂತಹ ಒಬ್ಬ ವ್ಯಕ್ತಿ ಇಂತಹ ಕೃತ್ಯವನ್ನು ಮಾಡಲಿಕ್ಕೆ ಸಾಧ್ಯ. ಒಂದು ಅಮಾಯಕ ಮುಸಲ್ಮಾನನ ಕೊಲೆಯಾದರೆ ಅಲ್ಲಿ ಅದರ ವಿರುದ್ಧವಾಗಿ ಹೋರಾಡುವಲ್ಲಿ ಒಂದು ನೈಜ ಹಿಂದೂ ಇರಬೇಕು. ಒಂದು ಹಿಂದುವಿನ ಕೊಲೆಯಾದರೆ, ಅಮಾಯಕ ಹಿಂದುವಿನ ಕೊಲೆಯಾದರೆ ಅಲ್ಲಿ ಒಂದು ನೈಜ ಮುಸಲ್ಮಾನ ಹೋರಾಟದಲ್ಲಿ ಮುಂದೆ ಇರಲೇಬೇಕು. ಇದುವೇ ನಮ್ಮ ಭಾರತ, ಇದುವೇ ಸಂಸ್ಕೃತಿ, ಇದೇ ಮನುಷ್ಯತ್ವ. ಅದನ್ನು ಅರಿಯದೆ ಪರಸ್ಪರ ಇವತ್ತು ಇದೆಲ್ಲವನ್ನು ಕಂಡು ಒಂದು ಮೂಲೆಯಲ್ಲಿ ಕುಳಿತು ಸಂತೋಷ ಪಡುವಂತಹ ವ್ಯಕ್ತಿಗಳೂ ಇದ್ದಾರೆ. ಧರ್ಮ ಧರ್ಮಗಳ ಹೆಸರು ಹೇಳಿ ಪರಸ್ಪರ ಮನುಷ್ಯರೊಡನೆ ವಿಷಬೀಜವನ್ನು ಬಿತ್ತಿ ಪರಸ್ಪರ ಗಲಾಟೆ ಮಾಡುವಂತಹ, ಕಚ್ಚಾಡುವಂತಹ ಒಂದು ಅವರನ್ನು ಮನಸ್ಥಿತಿ ಉಂಟು ಮಾಡುವಂತಹ ಒಂದು ಸ್ವಂತ ಲಾಭಕ್ಕೋಸ್ಕರ, ಸ್ವಾರ್ಥ ಹಿತಾಸಕ್ತಿಗೋಸ್ಕರ, ರಾಜಕೀಯ ಲಾಭವನ್ನು ಪಡೆಯಲಿಕ್ಕೋಸ್ಕರ ಇವೆಲ್ಲ ಕೃತ್ಯವನ್ನು ಮಾಡಿಸುವಂತಹ ಒಂದು ಕೂಟ, ಒಂದು ವರ್ಗವಿದೆ. ಆದರೆ ಅವರನ್ನು ನಮ್ಮ ಪ್ರಜೆಗಳು ಇವತ್ತು ಫೈಂಡ್ ಔಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲರ ಏನು ಮುಖವಾಡ ಇವತ್ತು ಬಯಲಾಗ್ತಾ ಇದೆ, ಗೊತ್ತಾಗ್ತಾ ಇದೆ. ಅವರಿಗೊಂದು ಧೈರ್ಯ ಏನಂದರೆ, ನಮ್ಮ ಕಾನೂನು ವ್ಯವಸ್ಥೆ ಏನು ಎಷ್ಟೇ ದೊಡ್ಡ ತಪ್ಪು ಮಾಡಿದರೂ ಕೂಡ ಅದಕ್ಕೆ ತಕ್ಕದಾದಂತಹ ಶಿಕ್ಷೆಯನ್ನು ನೀಡಲಿಕ್ಕೆ ಇಲ್ಲಿನ ವ್ಯವಸ್ಥೆ, ಕಾನೂನು ವ್ಯವಸ್ಥೆ ಇಲ್ಲ ಎಂಬ ನಂಬಿಕೆ, ಆ ಒಂದು ಧೈರ್ಯ. ಆ ಎಷ್ಟೇ ಧೈರ್ಯ ಇದ್ದರೂ ಕೂಡ ಆ ಕೊಲೆಯಾದಂತಹ ವ್ಯಕ್ತಿಯ ಮನೆಯ ಮಕ್ಕಳ ಅಳುವಿನ ಆ ಕಣ್ಣೀರಿನ ಶಾಪ ತಟ್ಟದಿರಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಾಹನು, ಈ ಸರ್ವಶಕ್ತನಾದಂತಹ ದೇವರು ಎಲ್ಲವನ್ನು ನೋಡ್ತಾ ಇರ್ತಾನೆ. ಆದರೆ ಒಂದು ದಿನ ಹಿಡಿದ್ರೆ ಅದು ಒಂದು ಆ ಹಿಡಿತದಿಂದ ತಪ್ಪಿಸಲು ಸಾಧ್ಯವೇ ಇಲ್ಲ ಎಂಬುದು. ಒಂದು ತಪ್ಪು ಮಾಡಿದರೆ ಆ ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎಂಬುದು ನಾವು ಅರಿತುಕೊಳ್ಬೇಕಾಗಿದೆ. ಇವತ್ತು ಯಾರದ್ದೋ ರಕ್ಕಸದಾಟಕ್ಕೆ ಬಲಿಯಾಗುತ್ತಿರುವಂಥದ್ದು ಅಮಾಯಕ ಸಹೋದರರು, ಮನುಷ್ಯರು, ಏನೇ ತಪ್ಪು ಮಾಡದಂತಹ ಮನುಷ್ಯರು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಅದರಿಂದ ನಾನು ಹೇಳ್ತಾ ಇರುವಂಥದ್ದು, ಇದು ಇಲ್ಲಿಗೆ ಕೊನೆಯಾಗಬೇಕು. ನಾವೆಲ್ಲರೂ ಒಂದೇ ಎನ್ನುತ್ತಾ ಪರಸ್ಪರ ಕೈಜೋಡಿಸಿ ಪ್ರತಿಭಟನೆಯ ಮೂಲಕ, ಅದೇ ರೀತಿ ಬರವಣಿಗೆಯ ಮೂಲಕ, ಪ್ರಭಾಷಣದ ಮೂಲಕ, ಯಾವ ರೀತಿಯಲ್ಲಿ ಎಲ್ಲ ಸಾಧ್ಯವಿದೆಯೋ, ಯಾವ ರೀತಿಯೆಲ್ಲ ಎದುರಿಸಲಿಕ್ಕೆ ಸಾಧ್ಯವಿದೆಯೋ ಎಲ್ಲ ರೀತಿಯಲ್ಲಿ ಅನ್ಯಾಯವನ್ನು ಖಂಡಿಸಲೇಬೇಕು, ವಿರೋಧಿಸಲೇಬೇಕು. ನಾವು ಮೆಂಬರ್ಶಿಪ್ ಹೊಂದಿದಂತಹ ಸಂಘಟನೆ ಆಗಿರ್ಬೋದು, ಆದರೆ ಕೂಡ ನಾವು ಅದರ ವಿರುದ್ಧವಾಗಿ ಮಾತಾಡಲೇಬೇಕು. ಅಂತಹ ಸಮಯ ಕಾಲ ಬಂದೇ ಬಿಟ್ಟಿದೆ. ಪ್ರವಾಸ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದಂತೆ, ಕೊಲ್ಲುವವನಿಗೆ ಗೊತ್ತಿಲ್ಲ ನಾನು ಯಾಕೆ ಈ ಕೊಲೆ ಮಾಡ್ತಾ ಇದ್ದೀನಿ, ಕೊಲ್ಲಲ್ಪಡುವವನಿಗೆ ಗೊತ್ತಿಲ್ಲ ನಾನು ಯಾಕೆ ಕೊಲೆಯಾಗ್ತಾ ಇದ್ದೀನಿ ಅಂತೇಳಿ ಅಂತ ಒಂದು ಕಾಲ ಬರಲಿಕ್ಕಿದೆ. ಅದೇ ಕಾಲ ನಾವು ಜೀವಿಸುತ್ತಿರುವಂತಹ ಈ ಒಂದು ಕಾಲಘಟ್ಟ. ಅದರಿಂದ ನನ್ನ ಪ್ರೀತಿಯ ಸಹೋದರರಲ್ಲಿ ಹೇಳಲಿಕ್ಕಿರುವಂಥದ್ದು, ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗಿ ಆ ನಮ್ಮ ಸಹೋದರನಿಗೆ ಬೇಕಾಗಿ, ಕೊಲೆಯಾದಂಥ ನಮ್ಮ ಸಹೋದರನೇ ಬೇಕಾಗಿ ನಾವೆಲ್ಲ ಮೊದಲನೇದಾಗಿ ಪ್ರಾರ್ಥಿಸೋಣ, ನಂತರ ನ್ಯಾಯಕ್ಕಾಗಿ ಹೋರಾಡೋಣ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.